ಅವ್ರಿಗೆ ಬೇಕಾಗಿರೋದು ಪ್ರಚಾರ. ಅವ್ರು ಹೋದಷ್ಟು ನಮ್ಗೆ ಒಳ್ಳೇದು. ಅವ್ರ ಮುಖಗಳನ್ನ ಕನ್ನಡಿಲಿ ನೋಡ್ಕೊಳ್ಳಿ ಅಂತ ಹೇಳಿದ್ದೀನಿ. ನಾವು ಫ್ಯಾಕ್ಟ್ ಎಲ್ಲ ಬಿಚ್ಚಿಡ್ತೀವಿ. ಯಾವ ರೀತಿ ಇವ್ರದ್ದು ಗೋಮುಖ ವ್ಯಾಘ್ರ ಅಂತ ಹೇಳ್ತಾರಲ್ಲ, ಹಂಗೆ ಈಗ ನಾನು ಕೋಡಂಬಳ್ಳಿ ಎಲೆಕ್ಷನ್ ಟೈಮ್, ನಮ್ಮ ಚನ್ನಪಟ್ಟಣ ಎಲೆಕ್ಷನ್ ಟೈಮ್ ನೋಡಿದೆ, ನಾಲ್ಕು ಜನ ಹುಡುಗರುಗಳು ಎಲ್ಲ ಬ್ಯಾಗ್ ಹಾಕೊಂಡು ಪಾಣಿ ಎತ್ಕೊಂಡು ಹೋಗ್ತಾ ಇದ್ರು. ನನ್ನ ಹಳೆ ಕ್ಷೇತ್ರ ಅದು. ನಾನು ಕರೆಸ್ದೆ, ಆ ಪಾಣಿಗಳು ನೋಡಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪಾಣಿಗಳು ತಿದ್ದುಪಡಿ ಆಗಿದೆ. ಈಗ ಬಂದು ಅದನ್ನ ಮನೆ ಮನೆಗೆ ಹೋಗಿ ತೋರಿಸ್ತಾವ್ರೆ. ಕೊನೆಗೆ ಹಿಡ್ಕೊ ಅದ್ಯಾರು ಕರ್ಸ್ರೆ ಅಂತ ಅಂದೆ, ಓಡೋಗ್ಬಿಟ್ರು ಅವರು. ಸೊ ಹಂಗೆ ಈ ಲೀಡರ್ಗಳೆಲ್ಲ ಇದಾರಲ್ಲ, ಇವರು ಅದಕ್ಕೆ ಅವ್ರದ್ದು ಮುಚ್ಕೊಳ್ಳೋಕ್ಕೆ, ಅವ್ರದ್ದು ಇಂಟರ್ನಲ್ ಪ್ರಾಬ್ಲಮ್ಸ್ ಮುಚ್ಕೊಳ್ಳಿಕ್ಕೆ ಹೊರಟಿದ್ದಾರೆ. ನಾವು ಕಂಪ್ಲೀಟ್ ಎಲ್ಲ ಬಿಚ್ಚಿ ಬೇರ್ ಮಾಡ್ತೀವಿ. ಈಗ ಜನ ಅವ್ರನ್ನ ತೋರಿಸಿದ್ದಾರೆ, ಬೇರೆ ಬೇರೆ ಸ್ಟ್ಯಾಂಡ್ ಅಂತ ತೋರಿಸಿದ್ದಾರೆ. ಏನ್ ಪ್ರಚಾರ, ಏನ್ ಅಯ್ಯೋ ಎಲ್ಲ ಕಂಪ್ಲೀಟ್ ಇಡೀ ಜಿಲ್ಲೆಗೆ ಹೋಗೋದು, ಮಾಡೋದು, ಧರಣ ಕೂತ್ಕೊಳ್ಳೋದು ಎಲ್ಲ ಮಾಡಿದ್ರು. ಈಗಲೂ ನಮ್ಮ ಹತ್ರ ಎಲ್ಲ ಇದೆ. ನಾವು ಸುಮ್ಮನೆ ಎಲೆಕ್ಷನಲ್ಲಿ ಸುಮ್ಮನೆ ನಾವು ಮಧ್ಯೆ ಡಿಸ್ಟರ್ಬೆನ್ಸ್ ಮಾಡ್ಕೊಳ್ಳೋದು ಬೇಡ ಅಂತ ನಾವು ಮಾತಾಡಕ್ ಹೋಗಲಿಲ್ಲ.
ಸರ್, ಅವ್ರದ್ದೇ ಎರಡೇ ಟೀಮ್ ಆಗಿದೆ, ಅವರೇ ಸಪರೇಟ್ ವಕ್ಫ್ ಅಂತ ಯಾತ್ರೆ ಮಾಡ್ತಾರೆ. ಅವ್ರ ವಿರುದ್ಧನೇ ಕಂಪ್ಲೇಂಟ್ ಕೊಟ್ಟವ್ರೆ ಪಾರ್ಟಿಯವರು, ಯಾರು ಅನಾಮಿಕರು ನಮ್ಮ ಚಿಹ್ನೆ ಬಳಸ್ತಾ ಇದ್ದಾರೆ ಅಂತ.
ಅದು ಅವರೇ ತೀರ್ಮಾನ ಮಾಡ್ಕೋಬೇಕು. ನನಗೇನು ಎರಡು ಪಾರ್ಟಿ ಅಲ್ಲಿ, ಮೂರು ಗುಂಪಲ್ಲಿ, ನಾಲ್ಕು ಗುಂಪಲ್ಲಿ, ನಮಗೆಲ್ಲ ಒಂದೇ ಗುಂಪದು. ನಮ್ಮ ಲೆಕ್ಕಕ್ಕೆ ಒಂದೇ ಗುಂಪು.
ಹೌದು.
ಜೆ ಡಿ ಎಸ್ ಚಿಹ್ನೆ ಬೇರೆ ಅಷ್ಟೇ, ಇಲ್ಲ ಒಂದೇ ಗುಂಪು. ಅವರು ಅದನ್ನ ಪ್ರಯೋಗ ಪ್ರಯೋಗ ಮಾಡ್ತಾ ಇದ್ದಾರೆ. ಅದರಿಂದ ಅವ್ರು ಮಾಡ್ಲಿ. ಅವ್ರು ನನ್ಗೆ ಅವ್ರು ಮಾಡಿದಷ್ಟು ನಮ್ಮ ಬಗ್ಗೆ ಹೆಚ್ಚಿಗೆ ಪ್ರಚಾರ ಕೊಡ್ತಾ ಇದ್ದಾರೆ, ಮಾಡ್ಲಿ.
ಮುಸ್ಲಿಂ ವೋಟ್ ಮುಸ್ಲಿಂ ವೋಟ್ ಕೈ ಕೊಟ್ಟಿದ್ರಿಂದ ನನಗೆ ಸೋಲಾಯ್ತು ಅಂತ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ದಾರೆ.
ಅಲ್ಲ ರೀ, ಕುಮಾರಸ್ವಾಮಿಗೆ ಪಾಪ ಜನ ಓಟ್ ಹಾಕಿದ್ರು. ನೀವು ಬಿಜೆಪಿ ಜೊತೆ ಹೋಗಿ ಹಿಂದೆ ಮುಸ್ಲಿಂ ವೋಟರ್ಗೆ ಎದುರಿಸಿದ್ದು ಕುಮಾರಸ್ವಾಮಿ ಅವರಲ್ವ? ಮುಸ್ಲಿಮ್ ಹೆಂಗ್ ಓಟ್ ಹಾಕ್ತಾರೆ ಪಾಪ ಅವರು? ಅವ್ರು ನಂಬ್ಕೊಂಡೇ ಇಲ್ಲ ಮುಸ್ಲಿಮ್ಸ್ನ. ಯಾರು? ಎನ್ ಡಿ ಎ. ಯಾಕೆ ಓಟ್ ಹಾಕ್ತಾರೆ ಅವರು? ನೀವೇನಾದ್ರು ಅವ್ರಿಗೆ ಮಾಡಿದ್ದೀವಿ ಇಲ್ಲ, ಯಾರು ಒಬ್ರು ಒಂದು ಸೀಟ್ ಕೊಟ್ಟಿದ್ದಾರೆ? ಎನ್ ಡಿ ಎ ಯಾರಿಗಾರು ಒಬ್ಬ ಸೀಟ್ ಕೊಟ್ಟಿದ್ದಾರೆ, ಒಂದು ಮಂತ್ರಿ ಮಾಡಿದ್ದಾರೆ, ಅವ್ರಿಗೇನಾದ್ರು ಕಾರ್ಯಕ್ರಮ ಕೊಟ್ಟಿದ್ದಾರೆ? ಅಲ್ಲ ರೀ, ಅವ್ರ ರಿಸರ್ವೇಶನ್ನ ಕಿತ್ತಾಕ್ಬಿಟ್ರಿ. ಪಾಪ ಇದ್ದಿದ್ದಂಥ ಫೋರ್ ಪರ್ಸೆಂಟ್ ರಿಸರ್ವೇಶನ್ನ ಈ ದೇಶದಲ್ಲಿ ಹದಿನೇಳು ಹದಿನೆಂಟು ಪರ್ಸೆಂಟ್ ಜನ ಇದ್ದಾರೆ. ಆ ರಿಸರ್ವೇಶನ್ ಕಿತ್ತಾಕ್ಬಿಟ್ಟು ಬೇರೆಯವ್ರು ಕೊಟ್ಟಿದ್ದೀರಿ. ನಿಮ್ಗೆ ಅವ್ರ ಹತ್ರ ವೋಟ್ ಕೇಳೋ ಹಕ್ಕೇ ಇಲ್ಲ ನಿಮ್ಗೆ. You don't have powers to. ಪಾಪ ಹುಡುಗ ಇನ್ನ ಚಿಕ್ಕ ಹುಡುಗ ಇರ್ಲಿ, ನಾನು ಪಾಪ ಅವನ ಅನುಭವದ ಬಗ್ಗೆ ನಾನು ಮಾತಾಡೋಕೆ ಹೋಗುದಿಲ್ಲ. ಇನ್ನೇನ್ ಮಾತಾಡಿದ್ರೆ ಅದು ಮಾತಾಡ್ಬೇಕು, ದೊಡ್ಡ ದೊಡ್ಡ ಮಾತಾಡ್ಬೇಕು ಅದ್ರ ಬಗ್ಗೆ.
ಅಲ್ಲ, ಜೆಡಿಎಸ್ ಒಂದು ಟ್ವೀಟ್ ಮಾಡಿದೆ ಸರ್, ದೇಶಾದ್ಯಂತ ಕಾಂಗ್ರೆಸ್ ಅವನತಿಗೆ ಹೋಗಿದೆ ಅಂತ ಸರ್. ಮಹಾರಾಷ್ಟ್ರ ಚುನಾವಣೆನೂ ಉದಾಹರಣೆ ಅಂತ.
ಸರಿಯಪ್ಪ, ನೀನ್ ನೋಡಪ್ಪ, ನೋಡ್ರಿ, ಕಾಂಗ್ರೆಸ್ ಹೇಳ್ತೀನಿ ಕೇಳಿ, ನಾನು ಹೋದ್ರು ಕಾಂಗ್ರೆಸ್ ಹೋಗುದಿಲ್ಲ,
ಕಾಂಗ್ರೆಸ್ ಪಳೆಯುಳಿಕೆ.
ಹ್ಮ್
ಯಾರು ಹೋದ್ರು ಕಾಂಗ್ರೆಸ್ ಹೋಗುದಿಲ್ಲ. ಕಾಂಗ್ರೆಸ್ ಹಿಸ್ಟ್ರಿ ಈ ದೇಶದ ಹಿಸ್ಟ್ರಿ. ಕಾಂಗ್ರೆಸ್ ಈ ದೇಶನ ಯಾವತ್ತೂ ಡಿವೈಡ್ ಮಾಡಕ್ ಬಿಡ್ಲಿಲ್ಲ. ಕಾಂಗ್ರೆಸ್ ಯಾವಾಗಲೂ ತ್ಯಾಗ ಮಾಡ್ಬೋದು. ಏನು ಎಂತೆಂಥ ಚಕ್ರವರ್ತಿಗಳೆಲ್ಲ ಬಿದೋಗ್ಬಿಟ್ಟಿದಾರ್ರಿ.
ಹ್ಮ್
ಯಾವ ಚಕ್ರವರ್ತಿ ಈ ಪ್ರಪಂಚದಲ್ಲಿ ಹಂಗೆ ಉಳ್ಕೊಂಡವನು? ಸದ್ದಾಮ್ ಹುಸೇನ್ ಏನಾಯ್ತು?
ಹ್ಮ್
ಪಾಕಿಸ್ತಾನಲ್ಲಿ ಏನಾಯ್ತು?
ಒಂದು ಚನ್ನಪಟ್ಟಣ ಗೆದ್ದ ಕೂಡಲೇ ಅವ್ರೇನು ಒಕ್ಕಲಿಗ ಲೀಡರ್, ಅವ್ರು ಲೀಡ್ರೇ ಅಲ್ಲ ಅಂತ ಅಶೋಕ್ ಹೇಳ್ತಾರೆ.
ನಾನ್ leader ಅಲ್ಲ, ನಾನು ಯಾವತ್ತು ಲೀಡರ್ ಅಂತ ಹೇಳಿದ್ದೀನಿ?
D K Shivakumar
ತಮ್ಮನ್ನೇ ಗೆಲ್ಸ್ಕೊಳಕ್ ಆಗ್ಲಿಲ್ಲ.
ಹೌದಪ್ಪ, ನಾವು ಗೆಲ್ಸ್ಕೊಳಕ್ ಆಗ್ಲಿಲ್ಲ. ನೀನು ಅಶೋಕ, ಅಶೋಕ್ ಅಣ್ಣ, ಅಶೋಕ್ ಅಣ್ಣ ನನಗಿಂತ ದೊಡ್ಡವನ್ ಚಿಕ್ಕವನು ಗೊತ್ತಿಲ್ಲ ನನಗೆ, ದೊಡ್ಡವರು ಇರ್ಬೇಕು.
ಅಣ್ಣ
ಅಶೋಕ್ ಅಣ್ಣ, ನೀನ್ ಕನಕಪುರಕ್ಕೆ ಬಂದು ಎಷ್ಟು ಡೆಪಾಸಿಟ್ ತಗೊಂಡಪ್ಪ?
ದೊಡ್ಡ
ಬಂದಿದ್ದಲ್ಲ ಹೋಮ್ ಮಿನಿಸ್ಟರ್ ಯಾರು ನಿಂತಿದ್ದು?
ಹ್ಮ್ revenue
ರೆವಿನ್ಯೂ ಮಿನಿಸ್ಟರ್ ಇರ್ಬೇಕು,
revenue revenue minister
revenue
revenue minister. ನೀನ್ ಬಂದಿದ್ದಲ್ಲಪ್ಪ ನನ್ನ ಮೇಲೆ ಕುಸ್ತಿ ಮಾಡ್ತೀನಿ ಅಂತ, ಆ ಡಿಕ್ಷಿ ಹೊಡಿತೀನಿ ಅಂತ ಬಂದಿದ್ದಲ್ಲಪ್ಪ, ಆ ಎಷ್ಟು ಓಟ್ ಬಂತ ನಿನಗೆ?
ತಲೆ ಹೊಡ್ಕೊಂಡು.
ಸುಮ್ಮನೆ ಯಾಕೆ ಇವೆಲ್ಲ ಮಾತಾಡ್ತೀವಿ? ಆಯ್ತಪ್ಪ, ನನ್ನ ತಮ್ಮ ಅಂತೂ ಸೋತಿರೋದು ನಿಜ, ನನ್ನ ತಮ್ಮ ಸೋತಿರೋದು ನಿಜ. ಆ ಸೋತದ ಕೊಂಡಿಗಳು ಒಂದೊಂದೇ ಒಂದೊಂದೇ ಕಳ್ಕೊತಾಯ್ತಾ? ಹ ಅವರ ಏನೇನು ಇತಿಹಾಸಗಳೆಲ್ಲ ನಾನು ಹೇಳಕ್ ಗೊತ್ತಾ ಇರಲಿಲ್ಲ. ರಾಜರಾಜೇಶ್ವರಿ ನಗರದಲ್ಲಿ ಏನಾಗಿದೆ ನಾನು ಮಾತಾಡಕ್ ಹೋಗುದಿಲ್ಲ. ಈಗ ಚನ್ನಪಟ್ಟಣ ಪರಿಸ್ಥಿತಿ ಏನಾಗಿದೆ ನಾನು ಮಾತಾಡಕ್ ಹೋಗಿಲ್ಲ, ನಮ್ಗೆ ಗೊತ್ತಿದೆ ಪಾಲಿಟಿಕ್ಸ್.
ಅಲ್ಲ sir, ಈಗ ಜೆಡಿಎಸ್ ಏನಾರು ಇಬ್ಬಾಗ ಆಗುತ್ತಾ ಸರ್ ಜಿ ಟಿ D ನೇತೃತ್ವದಲ್ಲಿ?
C P C P Yogesh ನಮ್ಮ C P Yogesh ಅವರು ಸುವರ್ಣ ನ್ಯೂಸ್ ಅಲ್ಲಿ ಒಂದು ಮಾತು ಹೇಳಿದ್ದಾರೆ ಸರ್, ಕಾಂಗ್ರೆಸ್ ಅಧ್ಯಕ್ಷರು ಅಥವಾ ಕಾಂಗ್ರೆಸ್ ಪಕ್ಷ ನನಗೇನಾದ್ರು ಪರ್ಮಿಷನ್ ಕೊಟ್ರೆ ಒಂದು ತಿಂಗಳಲ್ಲಿ ಜೆಡಿಎಸ್ ಶಾಸಕರನ್ನ ಕರ್ಕೊಂಡ್ ಬರ್ತೀನಿ, ಅದೇನ್ ದೊಡ್ಡ ಟಾಸ್ಕ್ ಅಲ್ಲ ನನಗೆ ಅಂತಾರೆ.
ನೋಡಪ್ಪ, ನನಗೆ ಅದು ಗೊತ್ತಿಲ್ಲ. ನಾನು ಅದಕ್ಕೆ ಸದ್ಯಕ್ಕೆ ನನಗೆ ಈಗ ಅದ್ರ ಬಗ್ಗೆ ನಾನು ಮಾತಾಡಕ್ ಹೋಗುದಿಲ್ಲ.
ಜಿ ಟಿ ಡಿ ಅವ್ರ ನೇತೃತ್ವದಲ್ಲಿ ಏನಾದ್ರು ಆಪರೇಷನ್ ನಡೆ ಜಿ ಟಿ ಡಿ ನೇತೃತ್ವದಲ್ಲಿ
ಯಾಕಂದ್ರೆ ತಾವು ಕೂಡ ಡಿ ಕೆ ಭೇಟಿ ಮಾಡಿದ್ರಿ,
G T Deve Gowda
operation ನಡೀತಾ ಇದೆ, ಇಬ್ರಾಹಿಂ
ನೋಡಿ,
ಕೊಡ್ತಾರೆ ಅಂತ.
ಕೂಡ ಹೇಳಿದ್ದಾರೆ sir.
G D Deve Gowda is a very senior leader. ಅವರು ಅದೇನೋ ಅಧ್ಯಕ್ಷರು ಅಂತ ಅವ್ರನ್ನ ಮಾಡ್ಕೊಂಡಿರ್ತಾರೆ. ಅವರು ಆ ಪಕ್ಷಕ್ಕೆ ಒಂದು ದೊಡ್ಡ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಗ್ರೋತ್ ಆಫ್ ಜನತಾದಳ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಅವರು ಅವ್ರ ಕುಟುಂಬ ಎಲ್ಲ ನಾವು ಅವ್ರಿಗೆ ಆಫರ್ ಮಾಡಿದ್ದು ಹಿಂದೆ, ಬರ್ರಯ್ಯ ನಮ್ಮ ಜೊತೆ ಅಂತ ಹೇಳಿ. ಇಲ್ಲ, ನಾವು ಕುಮಾರಣ್ಣನ ನಾವು ತಿರ್ಗಾ ಚೀಫ್ ಮಿನಿಸ್ಟರ್ ಮಾಡಬೇಕು ಅಂತೇಳಿ ಅವರು ನಮ್ಗೆ ಹೇಳಿದ್ ನಿಜ.
ಈಗ
ನಾವು ಬರ್ರಂಗಿದ್ರೆ ಬರ್ಬೇಡಿ. ಪಾಪ ಅವ್ರ ದಳದಲ್ಲೇ ಇರ್ತೀವಿ ಅಂತ ಹೇಳಿ ಈಗ ಪಾಪ ಅವ್ರಿಗೆ ಅವ್ರಿಗೆ ನಡ್ಸ್ಕೊಂಡು ಹೋಗ್ತೀವಿ.
ಅಲ್ಲ, ನೊಂದ ಶಾ ನೊಂದ ಶಾಸಕರು ಏನಾದ್ರು ವಾಪಸ್ ಬರ್ತಾರಾ ಸರ್ ಜೆಡಿಎಸ್ ನಿಂದ ಅಂತ?
sir
ಅದು ನನ್ನ ಹತ್ರ ಇನ್ನೂ ಚರ್ಚೆ ಮಾಡಿಲ್ಲ ಯಾರೂ,
sir MUDA ವಿಚಾರದಲ್ಲಿ ಸರ್ ಲೋಕಾಯುಕ್ತ ವರದಿ ಒಂದು ಲೀಕ್ ಆಗಿದೆ. ನೂರ ನಲವತ್ನಾಲ್ಕು ಫೈಲ್ ಅನ್ನ ಒಬ್ಬ I A S ಅಧಿಕಾರಿ ಬಂದು ಎತ್ಕೊಂಡು ಹೋಗಿದ್ದಾರೆ, ಆ ಫೈಲೇ ನಮ್ಗೆ ಸಿಕ್ಕಿಲ್ಲ ಅಂತ ಲೋಕಾಯುಕ್ತ ರಿಪೋರ್ಟ್ ಮಾಡಿದ್ದಾರೆ.
ನನಗೆ ಗೊತ್ತಿಲ್ಲ. ಲೋಕಾಯುಕ್ತ ನನಗೆ ಗೊತ್ತಿಲ್ಲ.
ನಾನಿನ್ನ ನೋಡಿಲ್ಲ. ಎಲ್ಲಿ ಬಂದಿದೆ? ಎಲ್ಲಿ ಪೇಪರ್ ಇದೆಯಾ?
ಹೌದು ಸರ್, ಲೋಕಾಯುಕ್ತ ವರದಿ ಎಲ್ಲ
ಸರ್ಚ್ ವಾರೆಂಟ್ ತಗೊಂಡ್ರ ಮೇಲೆ ಈ ಫೈಲ್ಗಳು ಎತ್ಕೊಂಡು ಹೋಗಿದ್ದಾರೆ ಗೊತ್ತಾಗಿ ಸರ್ಚ್ ವಾರೆಂಟ್ ತಗೊಂಡ ಮೇಲೆ ಲೋಕಾಯುಕ್ತ.
ಸರ್ಚ್ ವಾರೆಂಟ್ ತಗೊಂಡ್ಮೇಲೆ ಫೈಲ್ಗಳು ಎತ್ಕೊಂಡು ಹೋಗಿದ್ದಾರೆ.
ಹೆಂಗೆ ಎತ್ಕೊಂಡು ಹೋಗಕ್ಕಾಗ್ತದೆ? I don't. ಆಫೀಸಲ್ಲೇ ಇರ್ತಾರೆ, ಇಲ್ಲ ಅಂದ್ರೆ ಸರ್ಕಾರದ ಹತ್ರ ಬಂದು ಯಾರು ತೋರಿಸಿರ್ತಾರೆ. ಅಷ್ಟು ಬಿಟ್ರೆ ಯಾರು ಯಾರು ಆ ಥರ ಎಲ್ಲ ಎತ್ಕೊಂಡು ಹೋಗೋದ್ರೆ ಲೆಕ್ಕಾಚಾರ ಇರ್ತದೆ. ಒಂದೊಂದು ಫೈಲ್ ಮೂವ್ಮೆಂಟು ಲೆಕ್ಕಾಚಾರ ಇರ್ತದೆ, ನನಗೆ ಗೊತ್ತಿದ್ದಂಗೆ. I don't think ಆ ಥರ ತಪ್ಪೇನೋ ಆಗ್ಲಿಕ್ಕೆ. Thank you.
Okay sir, thank you sir.
Thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.